Kannada ಕಿರುತೆರೆಯ ಬಿಗ್ ಬಾಸ್ ಸೀಸನ್ 12ಗೆ ಕಿಕ್ ಸ್ಟಾರ್ಟ್ ಸಿಕ್ಕಿದೆ. ಈ ಬಾರಿಯ ಸೀಸನ್ ಸಂಪೂರ್ಣ ವಿಭಿನ್ನ ರೂಪದಲ್ಲಿ ಆರಂಭಗೊಂಡಿದೆ. ಶೋಗೂ ಮುಂಚೆನೆ ಬಿಗ್ ಬಾಸ್ ನೀಡಿದಂತಹ ಸುಳಿವಿನ ಪ್ರಕಾರ ಈ ಬಾರಿ ಎಲ್ಲವೂ ಹೊಸದಾಗಿರಲಿದೆ ಅನ್ನೋದನ್ನ ಈಗ ಆರಂಭದಲ್ಲಿಯೇ ತೋರಿಸಿದ್ದಾರೆ. ಹೆಚ್ಚಿನ ನಿರೀಕ್ಷೆಗಳ ನಡುವೆ ಈ ಬಾರಿ ಮೊದಲ 4 ಸ್ಪರ್ಧಿಗಳ ಹೆಸರು ಶೋ ಆರಂಭಕ್ಕೂ ಮುನ್ನವೇ ಘೋಷಿಸಲಾಗಿದೆ. ಹಿಂದಿನ ಸೀಸನ್ಗಳಲ್ಲಿ ಸ್ಪರ್ಧಿಗಳನ್ನ ನೇರವಾಗಿ ವೇದಿಕೆಯಿಂದ ಬಿಗ್ ಬಾಸ್ ಮನೆಯೊಳಗಡೆ ಕಳಿಸಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಅದಕ್ಕೂ ಮುನ್ನವೇ ಸ್ಪರ್ಧಿಗಳಿಗೆ ವೇದಿಕೆ ಮೇಲೇನೆ ಒಂಟಿ ಅಥವಾ ಜಂಟಿ ಆಟ ಅನ್ನೋ ಈಗ ವಿಶಿಷ್ಟ ಟಾಸ್ಕ್ ಅನ್ನ ನೀಡಲಾಗಿದೆ. ಸದ್ಯ ಬಿಗ್ ಬಾಸ್ ಶೋಗೆ ಒಂಟಿಯಾಗಿ ಕಾಕ್ರೋಚ್ ಸುಧಿ, ಕಾವ್ಯ ಶೈವ, ಡಾಗ್ ಸತೀಶ್, ಗಿಲ್ಲಿ ನಟ, ಜಾನ್ವಿ, ಧನುಷ್ ಗೌಡ, ಚಂದ್ರಪ್ರಭಾ, ಮಂಜು ಭಾಷಿನಿ, ರಾಶಿಕಾ, ಅಭಿಷೇಕ್, ಮಾತಿನ ಮಲ್ಲಿ ಮಲ್ಲಮ್ಮ ಅವರು ಕಂಟೆಸ್ಟೆಂಟ್ಗಳಾಗಿ ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಜಂಟಿಯಾಗಿ ಹಲವಾರು ಜನ ಇನ್ನು ಹೊರಗಿದ್ದಾರೆ. ಹಾಗಾದ್ರೆ ಈ ಸೀಸನ್ಗಳ ಕಂಟೆಸ್ಟೆಂಟ್ಗಳು ಮತ್ತೆ ಹಿಂದಿನ ಸೀಸನ್ನ ಕಂಟೆಸ್ಟೆಂಟ್ಗಳನ್ನ ಹೋಲಿಕೆ ಆಗ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಈಗ ಮೊದಲನೇದಾಗಿ ಕಾಕ್ರೋಚ್ ಸುಧಿ ಅವರು ತೆಗೆದುಕೊಳ್ಳೋದಾದ್ರೆ ಮಂಜನ್ಗೆ ಹೋಲಿಕೆ ಆಗ್ತಾರೆ. ಮಂಜನ್ನ ಕಿರಿಕ್ ಮೂಲಕ ಸದ್ದು ಮಾಡಿದ್ರು. ಇನ್ನು ಕಾಕ್ರೋಚ್ ಸುಧಿ ಕೂಡ ಅವರನ್ನ ನೋಡ್ತಾ ಇದ್ರು ಕೂಡ ಈಗ ಕಿರಿಕ್ ಮೂಲಕ ಸದ್ದು ಮಾಡ್ತಾರೆ ಅಂತ ಅನ್ಸುತ್ತೆ. ಇನ್ನು ಕಾವ್ಯ ಶೈವ ಅವರನ್ನ ನೋಡಿದ್ರು ಕೂಡ ಈಗ ಮೋಕ್ಷಿತಾ ಪೈ ಅವರಿಗೆ ಹೋಲಿಕೆ ಆಗ್ತಿದ್ದಾರೆ. ಟೋಟಲ್ ಆಗಿ ಸೈಲೆಂಟ್ ಸುಂದ್ರಿ ಅಂತಾನೆ ಹೇಳ್ಬಹುದು. ಇನ್ನು ಚಂದ್ರಪ್ರಭಾಗೆ ತುಕಾಲಿ ಸಂತೋಷ್, ಅಭಿಷೇಕ್ ಅವರಿಗೆ ಈಗ ಬಿಗ್ ಬಾಸ್ ಸೀಸನ್ 10 ವಿನ್ನರ್ ಆಗಿರುವಂತಹ ಕಾರ್ತಿಕ್ ಮಹೇಶ್ ಅವರು, ಇನ್ನು ಮಂಜು ಭಾಷಿನಿ ಅವರಿಗೆ ಗೌತಮಿ ಜಾಧವ್, ರಾಶಿಕಾಗೆ ಐಶ್ವರ್ಯ, ಗಿಲ್ಲಿ ನಟಗೆ ಧನ್ರಾಜ್, ಜಾನ್ವಿ ಅವರಿಗೆ ಹಂಸ, ಧ್ರುವಂತ್ಗೆ ರಂಜಿತ್, ರಕ್ಷಿತಾ ಶೆಟ್ಟಿ ಅವರಿಗೆ ನಿವೇದಿತಾ ಗೌಡ, ಧನುಷ್ ಗೌಡಗೆ ಧರ್ಮ, ಅಶ್ವಿನಿ SN ಅವ್ರಿಗೆ ಈಗ ಅನುಷಾ ಅವರು ಹೋಲಿಕೆ ಆಗ್ತಿದ್ದಾರೆ. ಇನ್ನು ಮಾಳು ನಿಪನಾಳ್ಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಆಗಿರುವಂತಹ ಹನುಮಂತ ಕಂಪೇರ್ ಆಗ್ತಾನೆ. ಇನ್ನು ಕರಿಬಸಪ್ಪಗೆ ಜಿಮ್ ರವಿ, ಸ್ಪಂದನಾ ಸೋಮಣ್ಣಗೆ ಭವ್ಯ ಗೌಡ, ಅಶ್ವಿನಿ ಗೌಡಗೆ ಭಾಗ್ಯಶ್ರೀ, ಅಮಿತ್ಗೆ ದರ್ಶ ಚಂದ್ರಪ್ಪ ಅವರನ್ನ ಕಂಪೇರ್ ಮಾಡಬಹುದು. ಇನ್ನು ಬಿಗ್ ಬಾಸ್ ಸೀಸನ್ 12ರ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂತಂದ್ರೆ ಅದು ಪಟ್ ಪಟ್ ಮಾತಾಡುವಂತಹ ಮಲ್ಲಮ್ಮ ಅವ್ರನ್ನ ಈಗ ಕಂಪೇರ್ ಮಾಡೋಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಇವರು ಡಿಫ್ರೆಂಟ್ ಪರ್ಸನಾಲಿಟಿ ಹೊಂದಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ 12ಗೆ ವೇಟ್ ಮಾಡ್ತಾ ಇದ್ದಂತಹ ಸಮಯ ಮುಗ್ದದೆ. ಇನ್ನು ಯಾವ ಯಾವ ಸ್ಪರ್ಧಿಗಳು ಹೇಗೆ ಆಡ್ಲಿದ್ದಾರೆ ಅನ್ನೋದನ್ನ ಈಗ ಕಿರುತೆರೆಯಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.